Hello, good morning friends, welcome back to my channel. Friends, ಇವತ್ತು ನಾನು ತುಮಕೂರಿನಲ್ಲಿದ್ದೀನಿ, ವಾಕ್ ಮಾಡ್ತಾಯಿದ್ದೀನಿ. ಅಮ್ಮಂದಿರಾದಮೇಲೆ ಎಲ್ಲ ನಮಗೆ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ, ಅದ್ರ ಜೊತೆಗೆ ವೆಯ್ಟ್ ಕೂಡ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. Because of nutritions ಬೇಕು ಅಂತ ಅಂದ್ಬಿಟ್ಟು ನಾವು ತಿಂತೀವಿ. ಬಟ್ ನಾನು ನ್ಯೂಟ್ರಿಷನ್ಸ್ಗಿನ್ನ ಜಾಸ್ತಿ ಜಂಕ್ಸ್ ಫುಡ್ಡೇ ಜಾಸ್ತಿ ಆಗೋಯಿತು ಒಂದು ಟೂ ಮಂತ್ಸಿಂದ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ವೆಯ್ಟ್ ಎಲ್ಲ ಸ್ವಲ್ಪ ರಿಡ್ಯೂಸ್ ಮಾಡೋದಕ್ಕೆ ಟೈಮು ಸಿಗಲ್ಲ, ಅದು ಆಗೋದು ಇಲ್ಲ. ಮನೆ ಕೆಲಸದಲ್ಲಿ ಮಾಡ್ತೀವಿ ಅಂದರೆ ಅದು ಸಾಧ್ಯನೇ ಇಲ್ಲ. ಈಗ ಒಂದು ಸ್ವಲ್ಪ ಫ್ರೀ ಸಿಕ್ಕಿದಾಗ ಯಾವಾಗಲಾದರೂ ಈ ಥರ ಮಾಡೋದಷ್ಟೆ.
ಈಗ ವಾಕ್ ಮಾಡಿದ್ದೆಲ್ಲ ಆಯಿತು, ಸ್ವಲ್ಪ ಹೊತ್ತು ವಾಕ್ ಮಾಡಿದ್ದೆಲ್ಲ ಆಯಿತು. ಸೂರ್ಯ ನೋಡ್ಬೋದು ಎಷ್ಟು ಚೆನ್ನಾಗಿ ಒಂಥರ ಸನ್ ಕೆಸಡ್ ಅಂತಾರಲ್ಲ, ಆ ಥರ ಕಾಣಿಸ್ತಾ ಇದೆ. ಎಲ್ಲ ಇಲ್ಲಿ ಎಷ್ಟೊಂದು ಜನ ವಾಕ್ ಮಾಡ್ತಾರೆ ಅವರು ಎಲ್ಲ ಟೆರೆಸ್ ಮೇಲೆಲ್ಲ. ಮತ್ತು ನಮ್ಮ ತುಮಕೂರಲ್ಲೆಲ್ಲ ವಾಕಿಂಗ್ ಎಲ್ಲ ಸಿಕ್ಕಾಪಟ್ಟೆನೇ ಇರುತ್ತೆ. ಕಾಲೇಜಸ್ ಹತ್ರ ಎಲ್ಲ, ಯೂನಿವರ್ಸಿಟಿ ಆಗಿರ್ಬೋದು, ಹೈಸ್ಕೂಲ್ ಫೀಲ್ಡ್ ಎಲ್ಲ ಎಲ್ಲ ಓಲ್ಡ್ ಮೆಮೊರೀಸ್ ಫೌಂಡಿಂಗ್ ಇವತ್ತಂತೂ. ತುಂಬ ಚೆನ್ನಾಗಿದೆ. ತುಂಬ ದಿವಸ ಆದಮೇಲೆ ನಾಮಕರಣಕ್ಕೆ ಬಂದಾಗ ನಾನು ಅಷ್ಟು ಇದು ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಕಸಿನ್ಸು ಎಲ್ಲ ಇದ್ದರು, ಸ್ವಲ್ಪ ಕೆಲಸ ಆ ಥರ ಎಲ್ಲ ಇರೋದು, ಹೊರಗಡೆ ಹೋಗೋದೇ ಜಾಸ್ತಿ ಇತ್ತು. ಸೊ ಹಾಗಾಗಿ ಅಷ್ಟು ಇದು ಮಾಡೋಕ್ಕಾಗಲಿಲ್ಲ. ಇವತ್ತು ಒಂದು ಟೈಮ್ ಸಿಕ್ತು, ಇವತ್ತೇ ಹೊರಡ್ಬೇಕು ಆ್ಯಕ್ಚುಲಿ. ಇವತ್ತು ಮಧ್ಯಾಹ್ನದ ಮೇಲೆ ಎಷ್ಟಾಗುತ್ತೋ ಅಲ್ಲಿವರೆಗೂ ನಾನು ನಮ್ಮ ಮನೇಲೇ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಚೆ ಹೋಗೋದಿಲ್ಲ, ಹೋಗೋದಿದ್ರೆ ನೋಡೋಣ, ಅದನ್ನು ವ್ಲಾಗ್ ಮಾಡೋಣ ಅಂತ ಇದ್ದೀನಿ. ಹಲೋ ಫ್ರೆಂಡ್ಸ್, ನಾನು ತುಮಕೂರಿಗೆ ಬಂದಿದ್ದೀನಿ. ಈಗ ಮದುವೆ ಸೌಂಡ್ ಕೇಳಿಸ್ತಾ ಇರ್ಬೋದು. ಇಲ್ಲಿ ನಮ್ಮ ಮನೆ ನಿಯರ್ ಒಂದು ಟೆಂಪಲ್ ಇದೆ. ಸೊ ನಮ್ಮ ಮನೆ ನಿಯರ್ ಒಂದು ಚೌಟ್ರಿನೂ ಕೂಡ ಇದೆ. ಸೊ ಹಾಗಾಗಿ ಏನು ಮದುವೆದು ವರಪೂಜೆ ಮಾಡ್ತಾರಲ್ಲ ದೇವಸ್ಥಾನಕ್ಕೆ ಬಂದು, ಅದು ನಡೀತಾ ಇರುತ್ತೆ ಈ ಮದುವೆ ಟೈಮ್ಗಳಲ್ಲಂತೂ. ನಾನು ಬೆಳಗ್ಗೆನೇ ಎದ್ದು ಇಲ್ಲಿ ವಾಕ್ ಮಾಡೋಣ ಅಂತ ಬಂದಿದ್ದೀನಿ. ಬೆಂಗಳೂರಲ್ಲಿದ್ದರೆ ನಿಜ ಆಗೋದಿಲ್ಲ ಅಲ್ಲಿ. ಆ್ಯಕ್ಚುಲಿ ಪಾಪು ಇರ್ತಾನೆ, ಅವನ್ನ ನೋಡ್ಕೋಬೇಕಾಗುತ್ತೆ. ಇವತ್ತು ಸ್ವಲ್ಪ ಇಲ್ಲಿ ಅಮ್ಮ ಎಲ್ಲ ಇರ್ತಾರಲ್ಲ, ಅದಕ್ಕೆ ಸ್ವಲ್ಪ ಬೆಳಗ್ಗೆನೇ ಎದ್ದು ಒಂದು ಸಿಕ್ಸ್ ತರ್ಟಿ, ಬೇಗ ಏನಲ್ಲ, ಸಿಕ್ಸ್ ತರ್ಟಿ ಬಂದಿದ್ದೀನಿ. ಬಿಸಿಲು ಸೂರ್ಯ ನೋಡಿ ಈಗ ತಂಪು ಗಾಳಿ ಬೀಸ್ತಾ ಇದೆ, ತುಂಬಾ ಚೆನ್ನಾಗಿದೆ ಅನಿಸ್ತದೆ. ಮತ್ತು ನನಗೆ ಇಲ್ಲಿ ಟೆರೆಸ್ ಮೇಲೆ ವಾಕ್ ಮಾಡೋದು ಅಂದರೆ ನನಗೆ ಸಖತ್ ಇಷ್ಟ. ಒಂಥರ ಚೆನ್ನಾಗಿರುತ್ತೆ. ನೈಟ್ ಹೊತ್ತು ಅಷ್ಟೇ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ತಂಪು ಗಾಳಿ ಬೀಸ್ತಾ ಇರುತ್ತೆ, ಆಕಾಶ ನೋಡಿಕೊಂಡು ಬೆಳಿಗ್ಗೆ ಹೊತ್ತಾಗಲಿ, ಸಂಜೆ, ರಾತ್ರಿ ಹೊತ್ತು, ಸಂಜೆ ಹೊತ್ತು, ನೈಟ್ ಹೊತ್ತು ನಕ್ಷತ್ರ ಚಂದ್ರನೆಲ್ಲ ನೋಡ್ಕೋಬೋದು, ನೋಡ್ಕೊಂಡು ಹಾಗೆ ವಾಕ್ ಮಾಡ್ಬೋದು. ಅದು ಸಕ್ಕತ್ತಾಗಿರುತ್ತೆ. ನನಗಂತೂ ಟೆರೆಸ್ ಮನೆಗಳು ಅಂದರೆ ಸಖತ್ ಇಷ್ಟ. ಬಟ್ ತುಂಬ ಫ್ಲೋರ್ಸ್ ಹತ್ತಿಬೇಕಲ್ಲ ಅಂತ ಅಂದ್ಬಿಟ್ಟು <laughs> ಗ್ರೌಂಡ್ ಫ್ಲೋರ್ಸೇ ಮಾಡ್ಕೊಂಡಿದ್ದೀವಿ ಈಗ ಪಾಪು ಇರೋದ್ರಿಂದ.
ನೋಡೋಣ, ಸ್ವಂತ ಮನೆ ಇದ್ದವ್ರಿಗಂತೂ ತುಂಬ ಅದೃಷ್ಟ, ಟೆರೆಸ್ ಮೇಲೆ ಎಲ್ಲ ವಾಕ್ ಮಾಡ್ಬೋದು. ಇನ್ನು ಟೆರೆಸ್ ಇದ್ದವ್ರಿಗೂ ಅಷ್ಟೆ. ನೋಡೋಣ. ನಿನ್ನೆ ಬಂದ್ವಿ ಎಸ್ಟರ್ಡೇ, ಅದೇನು ನಾನು ವ್ಲಾಗ್ ಏನು ಮಾಡೋಕ್ಕೆ ಹೋಗಿಲ್ಲ. ಇವತ್ತು ಅಮ್ಮನ ಮನೆ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ನೋಡೋಣ, ತಿಂಡಿ ಎಲ್ಲ ಆದಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ನಿಯರ್ ಟು ಮದುವೆ ಚೌಟ್ರಿ ಇರೋದ್ರಿಂದ ಈಗ ಮದುವೆ ಟೈಮ್ಸ್ ಅಂದರೆ ಈಗ ಮದುವೆ ಮಂತ್ ಅಲ್ವಾ, ಎಲ್ಲ ಒಳ್ಳೆಯದು. ಆವಾಗೆಲ್ಲ ಇದು ವರ ನಡೀತಾ ಇರುತ್ತೆ. ನಾವು ಇನ್ನೂ ಚಿಕ್ಕವರಿದ್ದಾಗಂತೂ ಇದು ನೋಡ್ಕೊಂಡು ಕೂತಿರ್ತಿದ್ವಿ. ಬೆಳಗ್ಗೆ ಹೊತ್ತು ಎದ್ದಾಗ ಡುಮ್ಮು ಟಕ ಸೌಂಡು ಅಂತ ಅಂದ್ಬಿಟ್ಟು. ಹಾಗೆ ಟೆರೆಸ್ ಮೇಲೆಲ್ಲ ನಮ್ಮಮ್ಮ ಚೆನ್ನಾಗಿ ಎಲ್ಲ ಪಾಟೆಲ್ಲ ಬೆಳೆಸಿದ್ದಾರೆ. ಕೆಲವೊಂದು ಗಿಡಗಳು ಎಲ್ಲ ಚೆನ್ನಾಗಿ ಬೆಳೆಸ್ಕೊಂಡಿದ್ದಾರೆ. ಅಲೋವೆರಾ ಆಗಿರ್ಬೋದು, ಕರಿಬೇವು ಗಿಡ, ತುಳಸಿ, ಹಾಗೆ ತುಂಬ ಒಂದಲ್ಗ ಅಂತೆ, ಬಿಲ್ಪತ್ರೆ, ಆ ಥರದ್ದೆಲ್ಲ ಚೆನ್ನಾಗಿ ಬೆಳೆಸ್ಕೊಂಡಿದ್ದಾರೆ. ಮಾರ್ನಿಂಗ್ ಅಂತೂ ಏನಂತಾರೆ, ಕೂಲ್ ಬ್ರೀಸ್ ಸಕ್ಕತ್ತಾಗಿತ್ತು ಮಾತ್ರ. ತುಂಬ ದಿವಸ ಆಗಿತ್ತು. ನಾನು ಕಾಲೇಜ್ ಟೈಮಿಂಗ್ಸಲ್ಲಿ ಮಾತ್ರ ಈ ಥರ ಇದು ನೋಡ್ತಿದ್ದೆ. ಖುಷಿಗೆ ಬಕೀಟಲ್ಲಿ ಕೂರಿಸಿದ್ವಿ. ಸ್ವಲ್ಪ ಹೊತ್ತು ತುಂಬ ಎಂಜಾಯ್ ಮಾಡ್ಕೊಂಡು ಜಂಪೆಲ್ಲ ಮಾಡ್ಕೊಂಡು ಎಂಜಾಯ್ ಮಾಡ್ತಿದ್ದೆ. ಜಸ್ಟ್ ಒಂದು ಕ್ಲಿಪ್ ಹಾಕಿದ್ದೀನಿ.
Hello friends, welcome back to my channel. Friends, next ಹಿಂದಿನ ದಿವಸ ವ್ಲಾಗಲ್ಲಿ ತುಮಕೂರ್ಗೆ ಹೋಗಿದ್ದೆ. ಹಿಂದಿನ ದಿವಸ ವ್ಲಾಗಲ್ಲಿ ತುಮಕೂರ್ಗೆ ಹೋಗಿದ್ದೆ. ಬಟ್ ಇವಾಗ ಪಾಪುಗೆ ವ್ಯಾಕ್ಸಿನೇಷನ್ ಹಾಕ್ಸ್ಬೇಕಾಗಿತ್ತು, ಹಾಗೆ ಸ್ಕ್ಯಾನಿಂಗ್ ಹೇಳಿದರು, ಅದು ಮಾಡಿಸ್ಬೇಕಾಗಿತ್ತು. ಡಾಕ್ಟರ್ ಒಂದು ಟೂ ವೀಕ್ಸ್ ಲಾಂಗ್ ರಜೆ ಹಾಕ್ಬಿಟ್ಟಿದ್ರು. ಸೊ ಅವ್ರಿದ್ದಾಗಲೇ ಹೋಗಿ ಮಾಡಿಸಿ ಹಾಗೆ ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡು ಎರಡು ಒಟ್ಟಿಗೆ ಮುಗಿಸ್ಕೊಂಬರ್ಬೋದು, ರೇಡಿಯಾಲಜಿಸ್ಟ್ ಮತ್ತು ಡಾಕ್ಟರ್ನು ಸಿಕ್ಕಿದ್ರೆ ಅಂತ ಅಂದ್ಬಿಟ್ಟು ಅಪಾಯಿಂಟ್ಮೆಂಟ್ ಸಿಕ್ತು. ಸೊ ಹಾಗಾಗಿ ಈಗಲೇ ಬ ಹೊರಟಿದ್ದೀವಿ. ಅದು ತುಮಕೂರಿಂದ ಬೇಗ ನೈಟೇ ಬಂದ್ವಿ. ಸೊ ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ ಹಾಸ್ಪಿಟಲ್, ರೈನ್ಬೋ ಹಾಸ್ಪಿಟಲ್ಗೆ.
ಹಾಸ್ಪಿಟಲ್ಗೆ ಬಂದಿದ್ವಿ, ಬಟ್ ಡಾಕ್ಟರ್ ಇನ್ನೂ ಲೇಟ್ ಅಂತ ಹೇಳಿದ್ರು ಸಿಗೋದು. ಹಾಗಾಗಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ. ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೆ. ಮೇಲೆ ರೆಸ್ಟೋರೆಂಟ್ ಇದೆ ಇಲ್ಲಿ. ಬೆಂಗಳೂರು ನೋಡಿ ವ್ಯೂಸ್ ತುಂಬಾ ಚೆನ್ನಾಗಿ ಕಾಣುತ್ತೆ ಇಲ್ಲಿ ಟಾಪ್ ಇರೋದ್ರಿಂದ ಮೇಲ್ಗಡೆ. ಅದನ್ನು ತಿಂದು ಎಲ್ಲ ಬ್ರೇಕ್ಫಾಸ್ಟ್ ಆದಮೇಲೆ ಮತ್ತೆ ಹೋಗ್ತಾ ಇದ್ದೀನಿ ಕೆಳಗೆ.
ಸ್ಕ್ಯಾನಿಂಗ್ ಎಲ್ಲ ಮುಗ್ದಿದೆ. ಈಗ ಟಿಫನ್ ತಿನ್ನೋಕ್ಕೆ ಅಂತ ಹೋಗಿದ್ದೆ, ತುಂಬ ಹೊಟ್ಟೆ ಹಸಿತಿತ್ತು. ಸೊ ಇವಾಗ ಡಾಕ್ಟರ್ ಬಂದಿದ್ರೆ ಹೋಗಿ ರಿಪೋರ್ಟ್ ತೋರಿಸ್ಬೇಕು. ರಿಪೋರ್ಟ್ ರೆಡಿ ಆಗಿರುತ್ತೆ ಟೆನ್ ಮಿನಿಟ್ಸ್ ಅಂದರು. ಸೊ ಇವಾಗ ಹೋಗೋಣ ಬನ್ನಿ.
ನಮ್ಮ ಕರ್ಷು ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದ. ಎಲ್ಲ ಮಕ್ಕಳು ಯಾಕೆ ಹಿಂಗೆ ಅಳ್ತಿದ್ದಾರೆ ಎಲ್ಲ ಅಂತ ಅಂದ್ಬಿಟ್ಟು ಅವನು ಸ್ವಲ್ಪ ಗಾಬರಿಯಾಗಿ ನೋಡ್ತಿದ್ದ. ದೊಡ್ಡವ್ರು ಸ್ವಲ್ಪ ದೊಡ್ಡ ಮಕ್ಕಳು ಅಳ್ತಾ ಇದ್ದಾಗ. ಹಾಸ್ಪಿಟಲಿಂದ ಬರೋದು ಲೇಟ್ ಆಯಿತು, ಯಾಕೆ ಅಂದರೆ ತುಂಬ ಹೊತ್ತು ಕಾದಿದ್ದು, ವೆಯ್ಟಿಂಗ್ ಟೈಮ್ ಆಯಿತು. ತುಂಬ ಎರಡು ಮೂರು ಡಾಕ್ಟರ್ನ ಮೀಟ್ ಮಾಡಿದ್ದಾಯಿತು ಇವತ್ತು. ಮತ್ತು ವ್ಯಾಕ್ಸಿನೇಷನ್ ಎಲ್ಲ ಇದ್ದಿದ್ದೆಲ್ಲ ತುಂಬಾ ಲೇಟಾಗೋಯಿತು. ಈವ್ನಿಂಗ್ ಬಂದ್ವಿ. ಸೊ ಹಾಗಾಗಿ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಈಗ ಡಿನ್ನರ್ ಪ್ರಿಪೇರ್ ಮಾಡ್ತಾಯಿದ್ದೀನಿ, ಉಪ್ಪಿಟ್ಟು. ಹಾಗೆ ಮಳೆ ಬರ್ತಿದೆ, ತುಂಬಾ ಚೆನ್ನಾಗಿರುತ್ತೆ ಮಳೆಯಲ್ಲಿ ಉಪ್ಪಿಟ್ಟು ಜೊತೆ ತಿನ್ನೋದು. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ, see you on next vlog. Please subscribe to my channel.